ಅಣ್ಣ, ನಿನ್ ನಾಳೆ ಬರ್ತಡೇ ಐತಿ ಅಂತಲ್ಲ, ಪಾರ್ಟಿ ಗಿಲ್ಟಿ ಕೊಡ್ತೀಯಲ್ಲಪ್ಪ?
ಪಾರ್ಟಿ ಕೊಡಿಸ್ತೀನಿ, ಆದ್ರೆ ನನಗೆ ರಾತ್ರಿ ಯಾರು 12 ವಿಶ್ ಮಾಡ್ತಾರ ಅವ್ರಿಗೆ ಅಷ್ಟೇ ಕೊಡಿಸ್ತೀನಿ ಪಾರ್ಟಿ.
ಹ್ಞೂ, ರಾತ್ರಿ 12ಕ್ಕೆ ನಾನೇ ಫಸ್ಟ್ ವಿಶ್ ಮಾಡ್ತೇನೆ, ಪಾರ್ಟಿ ಕೊಡ್ಬೇಕು ನೋಡ.
ಹ್ಞೂ, ಆತಾಳ. ಯಪ್ಪೋ, 12 ದಿನ 5 ನಿಮಿಷ ಕಡಿಮೆ ಐತಲ್ಲೋ ಮರ. ಅವ್ ವಿಶ್ ಗಿಶ್ ಮಾಡಿದ್ರೆ ಮತ್ತೆ ಪಾರ್ಟಿ ಕೊಡಿಸ್ಬೇಕಾಗತ್ತ. ಒಂದ್ ಕೆಲಸ ಮಾಡ್ತೀನಿ, ಫೋನ್ ಸ್ವಿಚ್ ಆಫ್ ಮಾಡಿ ಮಕ್ಕೊಂಬಿಡ್ತೀನಿ.
ಹ್ಯಾಪಿ ಬರ್ತ್ಡೇ ಅಣ್ಣ. ನಿನ್ನೆ ಹೇಳಿದ್ದಲ್ಲ ಪಾರ್ಟಿ ಕೊಡ್ತೀನಿ ಅಂತೇಳಿ, ಫಸ್ಟ್ ವಿಶ್ ನಾನೇ ಮಾಡಿನ. ಪಾರ್ಟಿ ಬೇಕು ಮತ್ತ. ನಾಳೆ ಪಾರ್ಟಿ ತಪ್ಪಿಸ್ಬೇಡಪ್ಪ, ಹಕ್ಕಿನಿ ಮನಿನ.
ನಾನು ಈ ಊರಿನ ರಾಜ ಅದೀನಿ. ಇದ್ಲಿ ಸೇಫ್ ಆಗಿ ಇಟ್ಕೋಬೇಕು ನಾವು. ಈ ಕರಿ ಇದ್ಲಿ ಅದಲ್ಲ, ಇದನ್ನ ನಾ ಒಬ್ಬನೇ ಕಂಡು ಹಿಡ್ದಿನ. ನಾನು ಈ ಊರಿನ ರಾಜ ಅದೀನಿ. ನಾ ಇರುವರೆಗೂ ಇದ್ಲಿ ತುಡು ಮಾಡಕ್ ಯಾರಿಗೆ ಆಗಲ್ಲ.
ನಡಿ ಗಿಡ್ಡ, ಇಡ್ಲಿ ಸಿಕ್ಕು ಮೆಕ್ಕಿತೆನಿ ಬಿಸ್ನೆಸ್ ಮಾಡಕ್ ಹೋಗುಮು.
ನಿಮಗ್ ಬರ್ತದನು ಇದ್ದಲ್ಲಿ ಹಲ ತಿಕ್ಕಿದ್ರೆ ಎಷ್ಟು ಸ್ವಚ್ಛ ಅನ್ನೋದು.
ಮಹಾಪ್ರಭುಗಳೇ, ಇಲ್ಲಿ ತಳಗಿಟ್ಟು ಇಡ್ಲಿನೇ ಕಾಣಕತ್ತಿಲ್ಲ ನಿಮ್ಮ.
ಹಾ.
ನನಗನ್ಸಿದ ಪ್ರಕಾರ ನಿಮ್ ಇಡ್ಲಿ ಯಾರ ತುಡು ಮಾಡ್ಕೊಂಡ್ ಹೋಗ್ಯಾರ್ರಿ ಮಹಾಪ್ರಭು.
ಕುರ್ಚಿ ಕೆಳಗೆ ಇದ್ದಿದ್ದು ಇಡ್ಲಿ ಯಾರೋ ಇದಾರೆ ನೋಡಿಲ್ಲ ನೀವು? ದನ ನಿಂತಂಗ್ ನಿಂತೀರಿ ಇಲ್ಲೇ.
ನಮಗ್ ಗೊತ್ತಿಲ್ರಿ, ನೋಡಿಲ್ರಿ ನಾವು.
ಹಾ, ನಡ್ರಿ, ಗೊತ್ತಿರ್ಲಿಕ್ಕ ಹುಡ್ಕ್ಯಾಡಕ್ ಹೋಗಮ್ಮ ಬರ್ರಿ.
ಮೆಕ್ಕಿತನಿ ರೀ ಮೆಕ್ಕಿತನಿ, ಬರೇ 10 ರೂಪಾಯಿ, ಬರೇ 10 ರೂಪಾಯಿ ಗಿಡ್ಡನ್ ಮೆಕ್ಕಿತನಿ, ಬರ್ರಿ ಬರ್ರಿ. ಮೆಕ್ಕಿತನಿ ರೀ ಮೆಕ್ಕಿತನಿ, ಗಿಡ್ಡನ್ ಮೆಕ್ಕಿತನಿ, ಬರೇ 10 ರೂಪಾಯಿ, ಬರ್ರಿ ಬರ್ರಿ ಬರ್ರಿ.
ಹೆಂಗಪ್ಪ ಮೆಕ್ಕಿತನಿ?
ಬರೇ 10 ರೂಪಾಯಿ ಒಂದು ಕಾಕ.
ಒಂದ್ ಕೊಡು.
ತಗೋಣ.
ಕಾಗಿ ಕಾಗಿ ಕವ್ವ, ಯಾರ್ ಬಂದಾರವ್ವ? ಮಾಮ ಬಂದ ನವ್ವ, ಏನೇನ್ ತಂದ ನವ್ವ? ಹೋಗೋಣವ್ನ ಹಾತ್ಸೊಳೆ ಮಗನ ಬ್ಯಾಡಂದ್ರು ಬೈಗ.
ಏನ್ ಕಬರ ತಿಂದಂಗ್ ತಿನ್ನಾಕತ್ತಿ ಮರ, ಎಂದರ ಕಂಡಿಯಲ್ಲಿ ಮೆಕ್ಕಿತನಿ?
ಲೇ ಗಿಡ್ಡ, ನೀ ಸುಟ್ಟಿದ ಮೆಕ್ಕಿತೇನಿ ಭಾಳ ಟೇಸ್ಟ್ ಬರಾಕತ್ತಾವ, ಅದಕ್ಕ ತಿನ್ನತ್ತೀನಿ.
ಹೌದಾ? ನಾ ಸುಟ್ಟಿದ ಮೆಕ್ಕಿತನಿ ಬಾಳ ಟೇಸ್ಟ್ ಅದಾವ ಕರೆಯಾಗು.
ಹ್ಞೂ ಲೇ ಗಿಡ್ಡ.
ಹಂಗಂದ್ರ ತಾ ಮಗನೇ 500 ರೂಪಾಯಿ.
ಆ, 500 ರೂಪಾಯಿ? ಅಗಳನ 10 ರೂಪಾಯಿ ಕುಂದನ ಹತ್ತಿ, ಈಗ 500 ಹೇಳಕತ್ತಿ.
ಅಣ್ಣ, ನಾ ಹೇಳಿದ್ದೆ ಒಂದ್ ಕಾಳಿಗೆ 10 ರೂಪಾಯಿ ಅಂತೇಳಿ. ಅದ್ರಾಗ 500 ಮ್ಯಾಗ ಕಾಳು ಅದಾವು, ಅದಕ್ಕೆ 500 ರೂಪಾಯಿ ತಾ.
ಮೆಕ್ಕಿತನಿ ದಂಧೆ ಮಾಡಾಕತ್ತಿ, ಯಾರ್ದಾರ ಮನಿ ಮುಚ್ಚಬೇಕಂತ ಮಾಡಿ.
ಯಾರ್ದಾರ ಮನಿ ನಾಯಕ್ ಮುಚ್ಚಲಿ ಬಾಡ್ಕವ್ ತಾತ, 500 ರೂಪಾಯಿ.
ತಗೋ 500 ರೂಪಾಯಿ.
ಏ ಬಾಬಾ, ಇಲ್ಲಿ ಮೆಕ್ಕಿತೆನಿ ಹಂಗ ತಗೊಂಡ್ ಹೊಂಟೇನೆ? ಇಲ್ಲಿಟ್ಟೋಗು ಲಡ್ದು ಲಾಟನ.
ತಗೋ, ಮುಕ್ಳಕ್ ಹಾಕೋ, ಎರಡ್ ಅಕ್ಕ ನೋಡು.
ಚಲೋ ಆತೋ ಮರ, ಈ ಮೆಕ್ಕಿತೆನಿ ಕೊಟ್ಟೋಗಿದ್ದು. ಈ ಮೆಕ್ಕಿತೆನಿ ಈಗ ಮಾರ್ತೀನಿ ಈಗ. ಮೆಕ್ಕಿತೆನಿ ರೀ ಮೆಕ್ಕಿತೆನಿ, ಗಿಡ್ಡನ್ ಮೆಕ್ಕಿತೆನಿ, ಬರ್ರಿ ಬರ್ರಿ ಬರ್ರಿ.
ಅಣ್ಣ, ಒಂದ್ ಮೆಕ್ಕಿತನಿ ಕೊಡೋಣ.
ಕಳ್ಳ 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 ಕಳ್ಳ.
ಅಣ್ಣ, ಕೊಟ್ಟೆ ತಡಿ. ತಗೋಣ. ಆ ಗೊಂಜಾಳ ಮೆಕ್ಕಿತನಿ, ಗೊಂಜಾಳ ಮೆಕ್ಕಿತನಿ, ಗೊಂಜಾಳ ಮೆಕ್ಕಿತನಿ.
ತಗೋಣ.
ಆ ಗೊಂಜಾಳ ಮೆಕ್ಕಿತನಿ, ಗೊಂಜಾಳ ಮೆಕ್ಕಿತನಿ.
ಕಳ್ಳರು.
ಹಾ, ಚೇಂಜ್ ಇಲ್ಲಣ್ಣ?
ಇಲ್ಲ ಅಣ್ಣ ಚೇಂಜ್.
ಏನ್ ನೋಡ, ನೀ ಚೇಂಜ್ ಇಟ್ಟಿಲ್ಲಲ್ಲ. ನೀ ಇಲ್ಲೇ ಅಂಗಡಿ ನೋಡ್ಕೊಂಡ್ ನಿಂದ್ರ, ನಾ ಹೋಗಿ ಚೇಂಜ್ ತೊಗೊಂಬರ್ತೀನಿ.
ಹ್ಞೂ, ಆತ ಆತ, ತೊಂಬೋಗೋಣ ಚಿಲ್ಲರ್ ನೀ.
ಏನೋಣ, ಮೆಕ್ಕಿತೆನಿ ತಗೊಂಡೇನ? ರೊಕ್ಕ ತಾ.
ರೊಕ್ಕ ಕೊಟ್ಟ ಲೋಣಣ ಅಗಳೇನ.
ಯಾರಿಗ್ ಕೊಟ್ಟಿ?
ಅಂಗಡಿ ಮಾಲಕ ಕೊಟ್ಟಿನಲ್ಲ ಅಗಳೇ.
ಆ ಅಂಗಡಿ ಮಾಲಕ ನಾನೇ ಇದೀನಲ್ಲ.
ಹಂಗಂದ್ರ ಅವ ಯಾರ?
ನನ್ಗೇನ್ ಗೊತ್ತು, ಮೊದಲು ರೊಕ್ಕ ತಾನಿ.
ಆ ಮೆಕ್ಕಿತನಿ, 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 ಗೊಂಜಾಳ ಮೆಕ್ಕಿತನಿ.
ಆ ಕಡೆ ಈ ಕಡೆ ಏನ್ ನೋಡ್ತೀಯ? ಹಾ ಪಡಿಸಿ ಈಗ ರೊಕ್ಕ ಕೊಡು. ಮೆಕ್ಕಿತೆನಿ ತಿನ್ನು ಮಟ್ಟ ತಿಂದು ರೊಕ್ಕ ಕೊಟ್ಟಾನಂತ ಮಗ, ರೊಕ್ಕ ಕೊಟ್ಟಾನಂತ. ಮೆಕ್ಕಿತೆನಿ ರೀ ಮೆಕ್ಕಿತೆನಿ, ಗಿಡ್ಡನ್ ಮೆಕ್ಕಿತೆನಿ.
ಹೆಂಗಪ್ಪ ಮೆಕ್ಕಿತೇನಿ?
ಬರೇ 50 ರೂಪಾಯಿ.
50 ರೂಪಾಯಿ ಭಾಳ ಆತಪ್ಪ.
50 ರೂಪಾಯಿ ಭಾಳ ಆತಂದ್ರ 40 ರೂಪಾಯಿ ಕೊಡೋಣ.
40 ರೂಪಾಯಿನೂ ಭಾಳ ಆತಪ್ಪ.
30 ರೂಪಾಯಿ ಕೊಡ್ರಿ.
ಏ ಬ್ಯಾಡಪ್ಪ, ಬ್ಯಾಡ.
ನಮಗೂ ಬೇಡ, ನಿಮಗೂ ಬೇಡ, ಲಾಸ್ಟ್ 20 ರೂಪಾಯಿ ಕೊಟ್ಟು ಬರ್ರಿ.
ಏ 20 ರೂಪಾಯಿ ಆಗಲ್ಲ, ಲಾಸ್ಟ್ 10 ರೂಪಾಯಿ ಕೊಡ್ತೀನಿ ನೋಡ್ನ.
ಅಣ್ಣ, ನೀ ಭಾಳ ಶಾನೆ ಕುಂಟಿ, ಮಾಡ್ತೀನಿ ತಡಿ ನಿನಗೆ ಹೊಲ್ಗ.
ಏನ್ ಯೋಚನೆ ಮಾಡಕತ್ತಿಯಪ್ಪ? ಪಟ್ಟನ ಕೊಡು ಮೆಕ್ಕಿತೇನಿ, ಕೊಡ್ತೇನಿಲ್ಲ 10 ರೂಪಾಯಿಕ?
ನಾ ಕೊಟ್ಟೆನ, ತಗೋಣ, ಗರಮ ಗರಮ ಮೆಕ್ಕಿತೆನಿ.
ಆ ಇದು ಎಂತ ಮೆಕ್ಕಿತೇನಿಯಪ್ಪ? ಇದ್ರೊಳಗ್ ಕಾಳ ಇಲ್ಲಲ್ಲ.
10 ರೂಪಾಯಿದಾಗ ಇಂಥದ ಮೆಕ್ಕಿತೆನಿ ಬರ್ತಾವ.
ನೋಡಪ್ಪ. ನಡಿ ಮನೆ ನಡಿ.
ಏ ತಗೋಲೇ ನೀನ್ ಮೆಕ್ಕಿತೇನಿ, ಮುಕ್ಕಳಾಗ ಇಟ್ಕೋ, ನಾಲ್ಕು ಅಕ್ಕವ್.
ನಡಿ ನಡಿ ಮಗನೇ, ತಾನೇ ಮೆಕ್ಕಿತೇನೆ ಹಂಗದಾನ, ಮತ್ತ 10 ರೂಪಾಯಿ ಮೆಕ್ಕಿತೇನೆ ಬೇಕಂತ. ಮೆಕ್ಕಿತೇನೆ ಮೆಕ್ಕಿತೇನೆ ರೀ, ಮೆಕ್ಕಿತೇನೆ, ಗಿಡ್ಡನ್ ಮೆಕ್ಕಿತೇನೆ, ಬರ್ರಿ ಬರ್ರಿ ಬರ್ರಿ. ಈ ಇಡ್ಲಿ ಒಂದು ಅರದಲ್ಲ ಮರ, ಬೆಂಕಿಯ ಹಚ್ಚು ತಡಿ. ನಾ ಮೆಕ್ಕಿತೇನೆ ಮಾರವ, ಏ ನಾ ಮೆಕ್ಕಿತೇನೆ ಸುಡವ, ಓ ನೀವು ತಗೊಳಕ ಬರ್ರಿ, ನಾ ಕೊಡ್ತೀನಿ ನಿಮಗ, ನಾ ಕೊಡ್ತೀನಿ ನಿಮಗ.
ಗದ್ದನಂಗ್ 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 ಗದ್ದನಂಗ್.
ಆ ಮಗನ ಮೆಕ್ಕಿತೆನಿ ಸುಡಕತ್ತೇನು? ನಾನು ಇಡ್ಲಿ ತಗೊಂಡು ಮುಕ್ಕಳೇನು ತಿಂಡೇನು? ನಾನು ಇಡ್ಲಿ ವಾಸನೆ ತಗೋತೆ ಇಲ್ಲಿ ಬಂದೀನಿ.
ನಿನ್ನ ಇಡ್ಲಿ ವಾಸನೆ ತಗೋತ ಎಲ್ಲಿ ಬಂದೇನು? ನಿಂದ ನಾಯಿ ಮೂಗೈತೇನು?
ಲೇ ಹಡಿಸಿಕೆ ಮೂಗ ಎದರ್ದಾರ ಇರ್ಲಕ್ಕ, ಇವ್ ಇಡ್ಲಿ ನನ್ನ ಅದಾವ. ಈ ಊರಿನ ರಾಜ ದಿನ ರಾಜ ರಾಜ.
ಏನೋ ಈ ಊರಿನ ರಾಜ ನಿನ್ನ ನೋಡಿದ್ರ ಭಿಕ್ಷುಕ ಕಂಡಂಗ್ ಕಾಣಕತ್ತಿ.
ಲೇ ಗಿಡ್ಡ, ದೊಡ್ಡವರು ಸಣ್ಣವರು ಅನ್ನೋದು ಗೊತ್ತಲ್ಲ ನಿನಗ? ನಾನು ಇಡ್ಲಿ ತೊಡು ಮಾಡ್ಕೊಂಬರಕ ಎಟ್ರ ತಂಬತ್ತಲ್ಲ ನಿನಗ?
ಏಯ್, ನನ್ ತಮ್ಮ ಬಗ್ಗೆ ಮಾತಾಡಬೇಡ. ನಾನು ಕುಂಡಾಗ ಪಾಕಿಲೋ ಕಂಡ ಸುಮ್ಮನೆ ಆಡಿಸ್ತಾನ.
ಇದೇನ್ ಹೇಳೋಕೋಬೇಡ ನನಗ, ನಾನು ಇಡ್ಲಿ ಬೇಕಂದ್ರ ಬೇಕೀಗ.
ನಿನಗೆ ಇಡ್ಲಿ ಬೇಕಲ್ಲ, ನಿನಗೆ ಇಡ್ಲಿ ಬೇಕಲ್ಲ, ಕೊಡ್ತೀನಿ ತಡಿ, ತಗೋ.
ಲೇ ಏನ್ ಮಾಡಕತ್ತಿ ಒಲೆ? ನೀ ಇಡ್ಲಿ ಕೊಡಂದ್ರ ಬೆಂಕಿ ಹೋಗಿತ್ಯಾ?
ನೀ ಇಡ್ಲಿ ಬೇಡಿದೆ, ಅದಕ್ಕ ಬೆಂಕಿ ಕಿಡಿ ಕೊಟ್ಟೆ. Thomas Thomas.
ಏ ಮಬ್ಬ ಹಡಿಸಿಕೆ, ಇದು ಬರ್ತಡೇ ಅಲ್ಲೇ ಬರ್ತಡೇ.
ಹಾ, yes, happy birthday.
Happy.
ओ बेटा मौज कर दी, हाँ मौज कर दी, वाह बेटे वाह।